Hello friends, welcome back my YouTube channel. ನನ್ನ ಹೆಸರು ಚೈತ್ರ. ಇದು ನನ್ನ ಫಸ್ಟ್ ಯೂಟ್ಯೂಬ್ vlog. ಏನು ವಿಶೇಷ ಅಂದರೆ, ಇವತ್ತು ನಮ್ಮ ಚಿಕ್ಕಮ್ಮನ ಮನೆ ನಾಳೆ ಗೃಹ ಪ್ರವೇಶ ಇದೆ. ಇವತ್ತು ಸಂಜೆ ಗಣಪತಿ ಹೋಮ ಇದೆ. ಗಣಪತಿ ಹೋಮ ಇದೆಯಲ್ಲ, ಎಲ್ಲರೂ ಇರ್ತಾರೆ, ಒಂದು vlog ಮಾಡೋಣ ಅಂತ ಮಾಡ್ತಿದ್ದೀನಿ. ಗೊತ್ತಿಲ್ಲ ನನಗೆ vlog ಮಾಡೋದು ಹೇಗೆ ಏನು ಅಂತ. ಫಸ್ಟ್ ಟೈಮ್ ಅಲ್ವಾ, ಟ್ರೈ ಮಾಡೋಣ ಅಂತ ಮಾಡ್ತಿದ್ದೀನಿ. ತಪ್ಪಿದರೆ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇವತ್ತು ಸಂಜೆ ಗಣಪತಿ ಹೋಮ ಇದೆ. ಇವಾಗ 2 ಗಂಟೆ. ಇವಾಗ ರೆಡಿ ಮಾಡ್ತಾಯಿದ್ದೀವಿ ಪೂಜೆಗೆಲ್ಲ. ಇನ್ನೂ ಎಲ್ಲರೂ ಬರ್ತಾಯಿದ್ದಾರೆ, ನೆಂಟರೆಲ್ಲ ಬರ್ತಾಯಿದ್ದಾರೆ, ರಿಲೇಷನ್ಸ್ ಎಲ್ಲ ಬರ್ತಾಯಿದ್ದಾರೆ. ಇವತ್ತು ಸಂಜೆ ಪೂಜೆ ಎಲ್ಲ ಹೆಂಗಿರುತ್ತೆ, ಯಾರ್ಯಾರು ಬರ್ತಾರೆ ಎಲ್ಲ vlog ಮಾಡ್ತೀನಿ. ಬನ್ನಿ ನೋಡೋಣ ಇವತ್ತು ಹೆಂಗಿರುತ್ತೆ ಇವತ್ತಿನ ದಿನ.
ಫ್ರೆಂಡ್ಸ್, ಹೂಗಳೆಲ್ಲ ಬಿಡಿ ಹೂ ತಂದಿದ್ವಿ ಕಟ್ಟೋಕ್ಕೆ ಅಂತ. ಸ್ವಲ್ಪ ಹೂ ನಮ್ಮ ಅಕ್ಕ ಮನೆ ತರ್ತಿದ್ರು, ಅವರು ಹೂ ಹಾಕಿದ್ದಾರೆ. ಇನ್ನು ಸ್ವಲ್ಪ ಎಲ್ಲ ಬಿಡಿ ಹೂ ತಂದಿದ್ವಿ, ನಾವೇ ಕಟ್ಟೋಣ ಅಂತ. ಅದಕ್ಕೆ ನಮ್ಮ ಅತ್ತೆ, ಅಕ್ಕ, ತಂಗಿಯರೆಲ್ಲ ಕಟ್ತಾ ಇದ್ದಾರೆ. ನಂಗೆ ಕಟ್ಟೋಕ್ಕೆ ಬರಲ್ಲ ಅಂತ ಚೆಂಡು ಹೂ ಪೋಣಿಸಿದ್ದೀನಿ ಫ್ರೆಂಡ್ಸ್. ಇದು ನಾನು ಮಾಡಿರೋದು. ಇದು ರಂಗೋಲಿನೂ ನಾನೇ ಹಾಕಿರೋದು.
ತನಕ ಪೂಜೆಗೆ ಡೆಕೋರೇಷನ್ ಎಲ್ಲ ಮಾಡ್ತಿದ್ವಿ, ಹೂ ಕಟ್ಟಿದ್ವಿ, ರಂಗೋಲಿ ಬಿಟ್ವಿ, ಮನೆ ಡೆಕೋರೇಷನ್ ಮಾಡೋದೆಲ್ಲ ಇಷ್ಟೊತ್ತಾಯಿತು. ಇವಾಗ ಪೂಜೆಗೆ ಬಂದು ರೆಡಿ ಮಾಡ್ತಿದ್ದಾರೆ. ಇನ್ನು ಪೂಜೆ ಎಷ್ಟೊತ್ತಿಗೆ ಅಂತ ಗೊತ್ತಿಲ್ಲ. ಇವಾಗ ಟೈಮ್ 7:30 ಆಗಿದೆ. 8, 8:30ಗೆ ಅನಿಸುತ್ತೆ ಪೂಜೆ ಸ್ಟಾರ್ಟ್ ಆಗೋದು. ಬನ್ನಿ, ಪೂಜೆಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ದಾರೆ, ಹೇಗೆ ಮಾಡ್ತಾಯಿದ್ದಾರೆ, ಪೂಜೆ ಹೆಂಗಿರುತ್ತೆ ಎಲ್ಲ ತೋರಿಸ್ಕೊಡ್ತೀನಿ ಬನ್ನಿ. ಹಾಂ, ಬನ್ನಿ.
ಇದನ್ನ ಮರ್ಸ್ಕೊಟ್ಟು ಕುಂಕುಮ ಯೋಗ ಇದೆ. ಅದ್ರ ಹಿಂದೆ ಎರಡೆರಡು ಸೇವಂತಿ ಬಾಳೆಹಣ್ಣು ಕಾಯಿ ಇರಬೇಕು. ಆ ಕಡೆ ಈ ಕಡೆ ದೀಪ ಇರಬೇಕು.
ಇನ್ನ ಪ್ರಿಪ್ರೇಷನ್ ಮಾಡ್ತಿದ್ದಾರೆ, ಇನ್ನ ಆಗಿಲ್ಲ. 8:30ಗೆ ಸ್ಟಾರ್ಟ್ ಆಗೋದು ಅನ್ಸುತ್ತೆ.
ಅಲ್ಲಿ ಅವ್ರು ಅವನು ಮುಟ್ಕೋತಾರೆ, ಮುಟ್ಕೋಬೇಡಿ ಅವ್ರನ್ನ. ಸಾಕಾಯ್ತು, ಗಲೀಜ್ ಮಾಡಬೇಡಿ. ಪ್ರೀತತ್ತಂ ದೇವ ನಮಃ, ಬ್ರಾಹ್ಮೀ ನಮಃ, ಮಹೇಶ್ವರಿ ನಮಃ, ಕೌಮಾರಿ ನಮಃ.
ನಮ್ಮ ಆಂಟಿ, ಚಿಕ್ಕಮ್ಮ, ಹಾಯ್ ಮಾಡಿ ಆಂಟಿ. ಇವಳು ನನ್ನ ತಮ್ಮ ಫ್ರೆಂಡ್ಸ್, ಇವಳು ನನ್ನ ತಂಗಿ ಫ್ರೆಂಡ್ಸ್, ಇವಳು ದೊಡ್ಡ ತಂಗಿ ಫ್ರೆಂಡ್ಸ್.
ವಾಸ್ತು ರಾಕ್ಷೋಘ್ನ ಹೋಮಗಳು ಅಂತ ಹೇಳ್ತಾರೆ. ರಾಕ್ಷಸ ಅಂದ್ರೆ ಕೆಟ್ಟದ್ದು ಅಂತೇಳಿ, ಕೆಟ್ಟ ಬಾಧೆಗಳು.
ಹೋಮ ಚೆನ್ನಾಗಾಯಿತು, ಪೂಜೆ ಎಲ್ಲ ಮುಗೀತು, ಊಟನೂ ಆಯಿತು. ಆಗಲೇ 11 ಗಂಟೆ ಆಗೋಗಿದೆ, ತುಂಬ ನಿದ್ದೆ ಬರ್ತಿದೆ. ಬೆಳಿಗ್ಗೆನೂ ಸತ್ಯನಾರಾಯಣ ಪೂಜೆ ಇದೆ, ಅದನ್ನು ಲಾಗ್ ಮಾಡ್ತೀನಿ. ಬೆಳಗ್ಗೆ ಬೇಗ ಎದ್ದೇಳಬೇಕು. ಇವತ್ತಿಗೆ ಈ ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.